ಬೆಳಗಾಂ ಗಲಾಟೆನಾ? ಏನಾಗಿದೆ? ನನ್ನ ಗೊತ್ತಿರೋ ವಿಚಾರ, ನಾ ಕಾರ್ಯಕ್ರಮದಲ್ಲಿದ್ದೆ.
ಅಲ್ಲ ಸರ್, ಬಹುತೇಕ ಕಡೆಗಳಲ್ಲಿ I love you Mohammed ಅನ್ನುವಂಥದ್ದು ಒಂದು ಘೋಷಣೆ ಕೂಗು ಕೇಳಿ ಬರ್ತದೆ ಸರ್, ಬ್ಯಾನರ್ ಆಗ್ತಾ ಇದೆ.
ಹ್ಞೂ ಅದೇನಿದು ಹೊಸದಾಗಿ ಏನಾಗ್ತಿಲ್ಲ, ಮೊದಲು ಕೂಡ ಹಾಕ್ತಿದ್ರು. ಆದರೆ ಇದೀಗ ಅದನ್ನು ಒಂದು ವಿವಾದ ಆಗಿ ಸೃಷ್ಟಿ ಮಾಡಿದ್ದಾರೆ. ಅದನ್ನು ಮೊದಲು ಉರ್ದುನಲ್ಲೂ ಹಾಕೊಳ್ತಿದ್ರು, ಪಾಪ ಯಾರು ಉರ್ದು ಓದಕ್ಕೆ ಬರ್ದೇ ಇರೋದ್ರಿಂದ ಅದನ್ನ ಇದು ಮಾಡಲ್ಲ. ಈಗ ಮೊದಲನೇ ಬಾರಿ ಇಂಗ್ಲೀಷ್ನಲ್ಲಿ ಹಾಕಿರೋದಕ್ಕೆ ಅದೊಂದು ವಿವಾದ ಮಾಡ್ತಾರೆ. ಇದೆಲ್ಲ ಅನಗತ್ಯ ವಿವಾದಗಳು. ಈ ಪ್ರತಿಯೊಂದು ಧರ್ಮದವರು ಅವರವರ ಯಾರು ಮಹನೀಯರು ಇರ್ತಾರೆ ಅಥವಾ ಅವ್ರವ್ರ ದೇವ್ರು ಇರ್ತಾರೆ, ಅದ್ರ ಅದ್ರ ಬಗ್ಗೆ ಅವರು ಏನೋ ಒಂದು ಮೆಚ್ಚುಗೆ ಮಾತುಗಳದ್ದು ಹಾಕೊಳ್ಳುವಂಥ ಬ್ಯಾನರ್ ಹಾಕೊಳ್ಳೋದ್ರಿಗೆ ಏನು ತಪ್ಪಿಲ್ಲ. ಅದ್ರೊಳಗೆ ಏನು ತಪ್ಪಿದೆ?
ಸರ್, ವರ್ಷದ ಅಂತ್ಯಕ್ಕೆ ಸಿದ್ದರಾಮಯ್ಯ ಅವರು ಸಿ ಎಂ ಸ್ಥಾನದಿಂದ ಇಳಿಯೋದು ಖಚಿತ ಅಂತ ಆರ್ ಅಶೋಕ್ ಅವರು.
ಹ್ಞೂ ಪ್ರತಿ ವರ್ಷನೂ ಹೇಳ್ತಿರ್ತಾರೆ, ಅವ್ರು ಹಾಗೆ ಹೇಳ್ತಾನೆ ಇರ್ತಾರೆ. ಆದರೆ ಮುಖ್ಯಮಂತ್ರಿಗಳು ಕಂಟಿನ್ಯೂ ಮಾಡ್ತಿದ್ದಾರೆ. ಅದೇ ರೀತಿ ಸುರ್ಜೇವಾಲ್ ಅವರು, ಎ ಸಿ ಸಿ ಸೆಕ್ರೆಟರಿ ಅವರು ಕೂಡ ಮೊನ್ನೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ಮುಖ್ಯಮಂತ್ರಿಗಳ ಬದಲಾವಣೆ ಯಾವುದೇ ಚರ್ಚೆ ಆಗಿಲ್ಲ ಅಂತೇಳಿ. ಸೊ ಹಾಗಾಗಿ ಈಗ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿದ್ದಾರೆ, ಅವರೇ ಕಂಟಿನ್ಯೂ ಮಾಡ್ತಾರೆ.
ಐದು ವರ್ಷ ಅವರೇ ಇರ್ತಾರೆ ಸರ್.
ಮುಖ್ಯಮಂತ್ರಿಗಳೇ ಹೇಳಿದಾರಲ್ಲ, ಮುಂದಿನ ಐದು ವರ್ಷಗಳ ತನಕ ನಾನೇ ಇರ್ತೀನಿ, ನಾನೇ ದಸರಾ ಉದ್ಘಾಟನೆ ಮಾಡ್ತೀನಿ. ಸೊ ಹಾಗಾಗಿ ಅವ್ರು ಹೇಳಿದ್ಮೇಲೆ ಅದೇ ಆಗುತ್ತೆ. ಅದೇ ಅದನ್ನು ಮುಖ್ಯಮಂತ್ರಿಗಳು ಹೇಳಿದಾರಲ್ಲ, ಈಗ ಜಿ ಎಸ್ ಟಿ ಕಡಿತಗೊಳಿಸೋದ್ರಿಂದ ಕಮ್ಮಿ ಮಾಡೋದ್ರಿಂದ ನಮ್ಮ ರಾಜ್ಯಕ್ಕೆ ಬಹಳಷ್ಟು ನಷ್ಟ ಆಗ್ತಾ ಇದೆ. ಸೊ ಹಾಗಾಗಿ ಅದಕ್ಕೆ ಪರಿಹಾರ ಕೊಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳು ಕೇಳ್ಕೊಂಡಿದ್ದಾರೆ ಕೇಂದ್ರ ಸರ್ಕಾರದವ್ರನ್ನ ಮತ್ತು ಫೈನಾನ್ಸ್ ಮಿನಿಸ್ಟರ್ನ. ಕಳೆದ ಬಾರಿನೂ ಕೂಡ ನಮಗೆ ಫೈನಾನ್ಸ್ ಕಮಿಷನ್ ಆಯೋಗ ಮಾಡಿದಾಗ, ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಮಾಡಿದಾಗ ಕರ್ನಾಟಕ ಆಯೋಗ ಇದು ಕರ್ನಾಟಕಕ್ಕೆ ಅನ್ಯಾಯ ಆಗಿತ್ತು. ಮತ್ತು ಅವಾಗಲೂ ಕೂಡ ಏನು ಪರಿಹಾರ ಆಯೋಗ ಸೂಚಿಸಿತ್ತು ಆ ಪರಿಹಾರಕ್ಕೆ ಬಂದಿರಲಿಲ್ಲ. ಈ ಬಾರಿ ಮತ್ತೆ ನಮ್ಗೆ ನಷ್ಟ ಆಗ್ತಿದೆ, ಹಾಗಾಗಿ ಆ ಪರಿಹಾರ ತುಂಬಿಕೊಡ್ಬೇಕು ಅಂತ ಮುಖ್ಯಮಂತ್ರಿಗಳು ಆಗ್ರಹ ಮಾಡಿದ್ದಾರೆ. ಸೊ ನಾನು ಕೂಡ ನಮ್ಮ ಕರ್ನಾಟಕದ ರಾಜ್ಯದ ಜನಪ್ರತಿನಿಧಿಯಾಗಿ ನಾನು ಕೂಡ ಸರ್ ಕೇಂದ್ರ ಸರ್ಕಾರ ಅದನ್ನು ಕೇಳ್ಕೊಳ್ತೇನೆ. ಜಿ ಎಸ್ ಟಿ ಕಟ್ತಿರೋಂಥದ್ದು ನಾವು ಎಷ್ಟು ಟ್ಯಾಕ್ಸ್ ಕೊಡ್ತಾ ಇದ್ದೀವಿ, ಆದರೆ ನಮ್ಗೆ ಕಮ್ಮಿ ಬರ್ತಾ ಇದೆ. ಕಳೆದ ಬಾರಿ ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ನಮಗೆ ನಷ್ಟ ಆಗಿರೋದಕ್ಕೆ ಪರಿಹಾರ ಕೊಡಬೇಕು ಅಂತ ಆಯೋಗನೇ ಹೇಳಿದೆ. ಆದರೂ ಕೂಡ ಕೇಂದ್ರ ಸರ್ಕಾರ ಕೊಡಲಿಲ್ಲ. ಮತ್ತು ಅವ್ರು ಬಜೆಟ್ನಲ್ಲಿ ಘೋಷಣೆ ಮಾಡಿದಂತಹ ಭದ್ರಾ ಮೇಲ್ದಂಡೆ ಯೋಜನೆಗೆ ಏನು ಐದು ಸಾವಿರ ಕೋಟಿ ಕೇಳಿದ್ರು, ಅದಕ್ಕೂ ಕೊಡಲಿಲ್ಲ. ಬಜೆಟ್ನಲ್ಲಿ ಪೆರಿಫರಲ್ ರಿಂಗ್ ರೋಡ್ಗೆ ಮತ್ತು ಇದಕ್ಕೆ ಕೊಡ್ತೀವಿ ಅಂತ ಹೇಳಿದ್ರು, ಲೇಕ್ ಡೆವಲಪ್ಮೆಂಟ್ಗೆ, ಅದಕ್ಕೂ ಕೊಡಲಿಲ್ಲ. ಸೊ ಹೀಗಾಗಿ ಅವ್ರು ಕೊಟ್ಟಿರೋದು ಕೊಟ್ಟಿಲ್ಲದೆ ಇರೋದನ್ನ ಮುಖ್ಯಮಂತ್ರಿಗಳು ಕೇಳಿದ್ದಾರೆ, ಅದು ನ್ಯಾಯಯುತವಾಗಿದೆ. ಸೊ ಹಾಗಾಗಿ ನಾವು ಕೂಡ ಅದನ್ನೇ ಕೇಳ್ತಾ ಇದ್ದೀವಿ, ಜಿ ಎಸ್ ಟಿಯಿಂದ ನಮಗೇನು ಕಡಿತ ಮಾಡೋದ್ರಿಂದ ನಷ್ಟ ಆಗುತ್ತೆ, ಅದನ್ನು ಭರಿಸ್ಕೊಡ್ಬೇಕು ಅಂತ ಹೇಳಿ ಕೇಳ್ತಾರೆ.